ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಕಳೆದ 3 ತಿಂಗಳಲ್ಲಿ ಹಾಲಿನ ದರವನ್ನು ಗ್ರಾಹಕರಿಗೆ ಪ್ರತಿ ಲೀಟರ್ಗೆ 9 ರೂಪಾಯಿ ಹೆಚ್ಚಿಸಿದ್ದರೂ ಹಾಲು ಉತ್ಪಾದಕ ರೈತರಿಗೆ ಕೇವಲ 2 ರೂಪಾಯಿ ಮಾತ್ರ ಹೆಚ್ಚಿಸಿರೋದು ಖಂಡನೀಯ ಎಂದು ಭಾರತೀಯ ಕಿಸಾನ್ ಸಂಘದ ಕೊಡಗು ಘಟಕ ತಿಳಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರವೀಣ್ ಭೀಮಯ್ಯ, ಈ ಹಿಂದೆ ಹಾಲು ಉತ್ಪಾದಕ ರೈತರಿಗೆ ಪ್ರತಿ ಲೀಟರ್ ಹಾಲಿನ ಮೇಲೆ 2 ರೂಪಾಯಿ ಕಡಿತ ಮಾಡಿ ನಂತರ 4 ರೂಪಾಯಿ ಏರಿಸುವ ಮೂಲಕ ರಾಜ್ಯ ಸರ್ಕಾರ ನಾಟಕ ಮಾಡಿ ರೈತರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡ್ತಿದೆ. ಕಳೆದ 3 ತಿಂಗಳಲ್ಲಿ ಗ್ರಾಹಕರಿಗೆ ಪ್ರತಿ ಲೀಟರ್ಗೆ 9 ರೂಪಾಯಿ ಹೆಚ್ಚಿಸಿ ಬಡ ರೈತರ ಶ್ರಮದ ಮೇಲೆ ಲಾಭ ಮಾಡಿಕೊಳ್ತಿರುವ ರೈತ ವಿರೋಧಿ ಸರ್ಕಾರವಾಗಿದೆ. ಸಾಮಾನ್ಯ ರೈತರಿಗೆ ಹಾಲಿನ ಉತ್ಪಾದನಾ ವೆಚ್ಚ ಹೆಚ್ಚಾಗಿದ್ದು, ದುಡಿಮೆಗೆ ತಕ್ಕ ಪ್ರತಿಫಲ ಸಿಗದೆ ನಷ್ಟ ಅನುಭವಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರವು ವಕ್ಫ್ ಮಂಡಳಿಯ ನಿರ್ವಹಣೆ ನಿಯಮಗಳಿಗೆ ಹೊಸದಾಗಿ ತಿದ್ದುಪಡಿ ಮಾಡಿ ದೇಶದ ಕೃಷಿಯೋಗ್ಯ ಸರ್ಕಾರಿ, ರೈತರ ಹಾಗೂ ಇತರೆ ಜಮೀನನ್ನು ವಕ್ಫ್ ಮಂಡಳಿ ಕಬಳಿಸದಂತೆ ತಡೆಯೊಡ್ಡುತ್ತಿರುವುದು ಸ್ವಾಗತಾರ್ಹ ಎಂದು ಪ್ರವೀಣ್ ಭೀಮಯ್ಯ ಹೇಳಿದರು.
ಒಂದು 2013 ಒಂದು ಎಲ್ಲ ಕಾನೂನುಗಳನ್ನು ಬಿಗಿಗೊಳಿಸುತ್ತಾ ಒಂದು ಇಂಥ ಕಾನೂನುಗಳು ದೇಶದಲ್ಲೇ ಇಲ್ಲ. ಆ ಥರದ ಕಾನೂನುಗಳು ಯಾವುದೇ ಡಿಕ್ಟೇಟರ್ಶಿಪ್ ಇರುವ ದೇಶಗಳು ಸಹ ಇಲ್ಲ. ಆ ರೀತಿ ಅದು ಕಳೆದ ಒಂದು ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ವಕ್ಫ್ ಸಚಿವರು ನಾನಾ ಜಿಲ್ಲೆಗಳಲ್ಲಿ ಭೇಟಿ ನೀಡಿ ಜಿಲ್ಲಾಧಿಕಾರಿಗಳಿಂದ ರೈತರ ಆಗುವಷ್ಟು ಕೃಷಿ ಭೂಮಿಗಳಿಗೆ ನೋಟಿಸ್ಗಳನ್ನು ಕಳಿಸಿ ಕಬ್ಜಾ ಮಾಡಲು ಹೊರಟಿದ್ದರು. ಅಂಥ ಸಂದರ್ಭದಲ್ಲಿ ಕೊಡಗು ಇಡೀ ಕರ್ನಾಟಕದಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಇದರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಕೆಲವೊಂದು ಸಂಸ್ಥೆಗಳು ನಮ್ಮ ಜೊತೆ ಕೈ ಸೇರಿಸಿದವು, ಧ್ವನಿ ಎತ್ತಲಿಲ್ಲ. ಆ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕವು ಇಡೀ ಜಿಲ್ಲೆ ರಾಜ್ಯದಾದ್ಯಂತ ಇದರ ಬಗ್ಗೆ ಪ್ರತಿಭಟನೆಗಳು ನಡೆಸಿದ್ವಿ. ಆ ಪ್ರತಿಭಟನೆಯನ್ನು ರಾಜ್ಯಪಾಲರ ಮೂಲಕ ದೇಶದ ಪ್ರಧಾನಮಂತ್ರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಅದರ ಆ ಸಂಬಂಧಪಟ್ಟ ಅಧಿಕಾರಿಗಳು ತಲುಪಿಸಿದ್ದೀವಿ. ಅಂಥ ಸಂದರ್ಭದಲ್ಲೂ ಸಹ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯ ವಿಧಾನಸಭೆಯಲ್ಲಿ ಪತ್ರಿಕಾ ಈ ವಕ್ಫ್ ಕಾಯ್ದೆಗೆ ವಿರುದ್ಧವಾಗಿ ಒಂದು ರೆಸಲ್ಯೂಷನ್ ಮಾಡಿ ಕಳಿಸಿದರು, ಇದನ್ನ ಹಿಂದಕ್ಕೆ ತೆಗಿಬಾರದು ಅಂತ. ಆದರೂ ನಮ್ಮೆಲ್ಲ ಒತ್ತಾಯಕ್ಕೆ ಪೂರಕವಾಗಿ ಈಗ ಲೋಕಸಭೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರವು ಇದನ್ನು ವಕ್ಫ್ ಬೋರ್ಡ್ ಕಾಯ್ದೆಗೆ ತಿದ್ದುಪಡಿ ತಂದು ಇದಕ್ಕೆ ರಾಜ್ಯ ಎಲ್ಲ ಜನರಿಗೂ ಮುಸಲ್ಮಾನರ ಈ ಅಲ್ಪ ಮುಖ್ಯ ಮುಸಲ್ಮಾನರಲ್ಲಿ ಸಾಮಾನ್ಯ ಬಡತನದಲ್ಲಿರುವವರಿಗೂ ಸಾಮಾನ್ಯ ಎಲ್ಲ ರೈತರಿಗೆ ತೊಂದರೆ ಆಗುವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಅವರಿಗೆ ನಾವು ಅದರಿಂದ ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಿಸಾನ್ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ನಮ್ಮ ಹೋರಾಟಕ್ಕೆ ಇಡೀ ರಾಜ್ಯದ ಪತ್ರಿಕಾ ಮಿತ್ರರು ಎಲ್ಲ ಪತ್ರಿಕಾ ರಂಗದ ಸಾಕಷ್ಟು ಬೆಂಬಲ ನೀಡಿದರು. ಮುಖ್ಯ ಮುಖ್ಯ ಪತ್ರಿಕೆಗಳಲ್ಲೂ ಇಡೀ ಕರ್ನಾಟಕದಾದ್ಯಂತ ಕಳೆದ 2 ತಿಂಗಳಲ್ಲಿ ಇದರ ಬಗ್ಗೆ ಸುಮಾರು ವರದಿಯನ್ನು ಪ್ರಕಟಿಸಿ ನಮಗೂ ಸಹ ಸಹಾಯ ಮಾಡಿದ್ದಾರೆ. ಅವರಿಗೂ ಇದರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೇವೆ. ಅದರ ಜೊತೆಗೆ ಇನ್ನು ನಮ್ಮ ಜಿಲ್ಲೆ ವಿಷಯಕ್ಕೆ ಬಂದರೆ ಕಳೆದ 2 ವರ್ಷದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಬಹಳ ಅತಿವೃಷ್ಟಿಯಿಂದಾಗಿ ಕಾಫಿ ಬೆಳೆಗಳು ಎಲ್ಲ ಬೆಳೆಗಳು ಸಹ ಲಾಸ್ ಆದವು. ರೈತರು ಇರುವ ಬೆಳೆಯಲ್ಲಿ 50%ಗಿಂತ ಹೆಚ್ಚು ಬೆಲೆಗಳನ್ನು ಕಳೆದುಕೊಂಡಿದ್ದಾರೆ.
ಶುಂಠಿಗಳ ಯಾವುದೇ ಬೆಳೆ, ಶುಂಠಿ ಎಲ್ಲನೂ. ಆದರೂ ರೈತರಿಗೆ ಒಂದು ಪೈಸದ ಎಲ್ಲ ಅತಿವೃಷ್ಟಿ ಬಗ್ಗೆ ವರದಿ ಇದು ಎಲ್ಲ ತಂದು ತರಿಸ್ಕೊಟ್ಟರು. ಅಧಿಕಾರಿಗಳಿಂದ ಪರಿಶೀಲಿಸಿ ವರದಿಗಳನ್ನು ತಂದು ನಾವು ಈಗಲೂ ರೆವಿನ್ಯೂ ಅಲ್ಲಿ ಹೋಗಿ ವಿಚಾರಿಸಿದರೆ ಇವತ್ತು ಬರ್ತದೆ, ನಾಳೆ ಬರ್ತದೆ ಅಂತೇಳಿ ಮುಂದಿನ ಮಳೆಗಾಲ ಹಾಗೂ ಮುಂದಿನ ಕೃಷಿ ಚಟುವಟಿಕೆಗಳು ಪ್ರಾರಂಭವಾದರೂ ಇನ್ನೂ ನಮಗೆ ಯಾವುದೇ ಪರಿಹಾರಗಳು ಸಿಗ್ತಿಲ್ಲ. ಅದೇ ಹಿಂದೆ 2 ವರ್ಷಗಳ ಹಿಂದೆ ಪ್ರತಿ ರೈತನಿಗೆ ಒಂದೊಂದು ಕುಟುಂಬಕ್ಕೆ ಕನಿಷ್ಠ 5 ಎಕರೆಗೆ 1 ಲಕ್ಷದವರೆಗೆ ಪರಿಹಾರ ಸಿಕ್ಕಿದೆ. ಆದರೆ ಈ ವರ್ಷ 1 ರೂಪಾಯಿಯನ್ನೂ ಕೊಡಲಿಲ್ಲ. ಅದರಿಂದ ರೈತರಿಗೆ ಬಹಳ ತೊಂದರೆ ಆಗಿದೆ, ಅನ್ಯಾಯ. ಇನ್ನಾದರೂ ನಾವು ಈಗ ಮಾನ್ಯ ನಮ್ಮ ಸರ್ಕಾರವನ್ನು, ನಮ್ಮ ಶಾಸಕರುಗಳನ್ನು ನಾವು ಇದರ ಮೂಲಕ ಕೇಳ್ತೇವೆ. ಇನ್ನು ಮುಂದೆ ಅವರನ್ನು ನಾವು ವೈಯಕ್ತಿಕವಾಗಿ ನಮ್ಮ ಸಂಘಟನೆ ಮೂಲಕ ಭೇಟಿಯಾಗಿ ಮನವಿಯನ್ನು ಮಾಡ್ತೇವೆ. ನಮಗೆ ಇನ್ನಾದರೂ ಈ ಪರಿಹಾರವನ್ನು ಒದಗಿಸಿಕೊಡಿ. ಸಾಕಷ್ಟು ಜಿಲ್ಲೆಗಳಲ್ಲಿ ಇದಕ್ಕೆ ಪರಿಹಾರ ಬಂದಾಕ್ಷಣ ಒದಗಿಸಿದ್ದಾರೆ. ಕೇಂದ್ರ ಸರ್ಕಾರವು ಬರ ಇದಕ್ಕೆ ಕಳಿಸಿದಂಥ ಅತಿವೃಷ್ಟಿಗೆ ಕಳಿಸಿದ ಹಣವನ್ನು ಪರಿಹಾರವಾಗಿ ಕೊಟ್ಟಿದ್ದಾರೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಆ ದುಡ್ಡನ್ನು ಕೊಡಲಿಲ್ಲ.
ಭಾರತೀಯ ಕಿಸಾನ್ ಸಂಘದ ವಿರಾಜಪೇಟೆ ಅಧ್ಯಕ್ಷ ಕೊಲ್ಲೀರ ಧರ್ಮಜ ಮಾತನಾಡಿ, ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿಯೇ ಇಲ್ಲದಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಕಳೆದೆರಡು ವರ್ಷಗಳಿಂದ ರೈತರಿಗೆ ಅತಿವೃಷ್ಟಿಯಿಂದಾದ ಹಾನಿಗೆ ಪರಿಹಾರವನ್ನೇ ನೀಡಿಲ್ಲ. ಈ ಬಾರಿಯ ಮಳೆಗಾಲ ಸಮೀಪಿಸುತ್ತಿದ್ದರೂ ಇನ್ನೂ ಪರಿಹಾರ ಹಣವನ್ನು ಬಿಡುಗಡೆ ಮಾಡದಿರುವುದು ದುರದೃಷ್ಟಕರ ಹಾಗೂ ಇದರಿಂದ ಸರ್ಕಾರದ ಸಂವೇದನಾರಹಿತ ರೈತ ವಿರೋಧಿ ನಿಲುವು ಸ್ಪಷ್ಟವಾಗಿದ್ದು, ಇದನ್ನು ಭಾರತೀಯ ಕಿಸಾನ್ ಸಂಘ ಖಂಡಿಸುತ್ತದೆ ಎಂದರು.
ಸರ್ಕಾರಗಳು ರೈತರಿಗೆ ರೈತ ವಿರೋಧಿ ನೀತಿಗಳನ್ನು ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳೋದನ್ನ ನಾನು ತಮ್ಮ ಮೂಲಕ ಪ್ರಕಟಣೆ ಮಾಡಲು ಇಚ್ಛಿಸುತ್ತೇನೆ. ಈಗಾಗಲೇ ನಾನು ಹೊಸೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಅಮ್ಮತ್ತಿನಾಡಿನಲ್ಲಿ ಒಂದು ಸಹಕಾರ ಸಂಘ ಇದೆ, ಅದು ಮಹಿಳಾ ಸಂಘಟನೆಯಾಗಿದೆ. ಅದರಲ್ಲಿ ನಮ್ಮ ಸಂಸಾರದವರು ಎಲ್ಲರೂ ಅದರಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಏನಾಗಿದೆ ಅಂತ ಹೇಳಿದ್ರೆ, ಹಾಲು ಉತ್ಪಾದಕನೆಯಲ್ಲಿ ಸರ್ಕಾರವು ಹೇಳ್ತಾ ಇದೆ ನಮಗೆ 8 ರೂಪಾಯಿ ಜಾಸ್ತಿ ಕೊಟ್ಟಿದೆ, 9 ರೂಪಾಯಿ ಜಾಸ್ತಿ ಕೊಟ್ಟಿದೆ ಅಂತ. ಅದು ಸುಳ್ಳು ಮಾಹಿತಿಯಾಗಿದೆ ಅಂತ ಹೇಳೋದನ್ನ ನಾನಿಲ್ಲಿ ತಮ್ಮ ಮುಂದೆ ಬಿಚ್ಚಿಡಲು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ನಮಗೆ ಸಿಗ್ತಾ ಇರೋ ಹಣ 32 ರೂಪಾಯಿ ನಮಗೆ ಹಾಲಿಗೆ ಬರ್ತಾ ಇದೆ. ಸಪೋರ್ಟ್ ಪ್ರೈಸ್ ಆಗಿ 5 ರೂಪಾಯಿ ಬರ್ತಾ ಇದೆ. ಇದರಲ್ಲಿ ಒಂದು ದೊಡ್ಡ ಸಮಸ್ಯೆಯನ್ನು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಹಾಲಿನಲ್ಲಿ SNF ಅಂತ ಹೇಳುವಂತ ಒಂದು ಫ್ಯಾಟ್ ಕಂಟೆಂಟ್ ವಿಚಾರ ಬರ್ತದೆ. ಅದರ ಪ್ರಮಾಣವು 8.5 ನಾರ್ಮಲ್ ಆಗಿ ಇರಬೇಕು. ಆದರೆ 8.3 ಇರುವಂತಹ ಹಾಲಿಗೆ ಅವ್ರು ಕೊಡ್ತಾ ಇರುವ ರೇಟ್ ಏನು ಅಂತ ಹೇಳಿದ್ರೆ 14 ರೂಪಾಯಿ. ಈ 14 ರೂಪಾಯಿ ಇರುವ ಹಾಲನ್ನ ನಾವು ರೈತರು ಕೊಟ್ಟು ಹೇಗೆ ಬದುಕುವುದು? ಇವತ್ತು ಕನಿಷ್ಠವಾಗಿ ತಮಗೆ ಗೊತ್ತಿದೆ, ಒಂದು ಬಿಸ್ಲೇರಿ ನೀರನ್ನ ತಕೊಂಡ್ರು, ಬಲ್ಕಲ್ಲಿ ತಕೊಂಡ್ರು ಅದಕ್ಕೆ 12ರಿಂದ 15 ರೂಪಾಯಿ ಇದೆ ಬಲ್ಕಲ್ಲಿ. ನಾನು ಹೇಳ್ತಾ ಇರೋದು ಏನು ರಿಟೇಲ್ ಬಾಟಲ್ಸ್ ಅಲ್ಲ, ಬಲ್ಕಲ್ಲಿ ತಕೊಂಡ್ರು. ಆದ್ರೆ ನಮಗೆ ಸಿಗ್ತಾ ಇರೋದು 14 ರೂಪಾಯಿ. ಅದೇ ಜಾಲದಲ್ಲಿ ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮಿಲ್ಕ್ ಫೆಡರೇಷನ್ಸ್ ಎಲ್ಲ ಲಾಸ್ ಆಗಿ ಬಂತು. ಏನು ಅಂತಂದ್ರೆ, ನಮ್ಮ ಫೆಡರೇಷನ್ ಸಮೇತ ಕರೆಂಟ್ ಬಿಲ್ ಕಟ್ಟಲಿಕ್ಕಾಗದೆ ಹಾಗೂ ಸಾಲಗಳನ್ನ ಮರುಪಾವತಿ ಮಾಡ್ಲಿಕ್ಕಾಗದೆ ರೈತರು ಕಂಗೆಟ್ಟು ಹೋಗುವಂಥ ಕಾಲ ಬಂತು. ನಮ್ಮಲ್ಲಿ ನಾವು ಈ ಸರ್ಕಾರಕ್ಕೆ ಹಾಲು ಕೊಡೋದಕ್ಕಿಂತ ಮುಂಚೆ ನಮ್ಮ ಗ್ರಾಮದಲ್ಲಿ 435 ಲೀಟರ್ ಹಾಲನ್ನ ನಾವು ಸರ್ಕಾರಕ್ಕೆ ಹಾಕ್ತಾ ಇದ್ವು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಕೋವಿಡ್ ಬಂತು. ಕೋವಿಡ್ ಬಂದ ಮೇಲೆ ನಮಗೇನಾಯ್ತು ಅಂತ ಹೇಳಿದ್ರೆ, ಕೋವಿಡ್ ಬಂದಿರುವಾಗ ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, 21 ರೂಪಾಯಿ ನಮಗೆ ತಿಳಿಸಿದ್ರು. ಆಗ ಪ್ರಾಫಿಟ್ ಇರಲಿಲ್ಲ. ನಾವು ಒಪ್ಕೊಂಡು ರೈತರಾಗಿ ಏನು ಅಂತಂದ್ರೆ ನಮ್ಮ ಏನೋ ಒಂದು ಒಳ್ಳೆ ಉದ್ದೇಶದಲ್ಲಿ ನಾವು ಅದನ್ನ ಸಹಿಸ್ಕೊಂಡು. ಆದರೆ ಅದಾದ್ಮೇಲೆ ನಮಗೇನು ಮಾಡಿದ್ರು ಅಂತ ಹೇಳಿದ್ರೆ, ಸ್ವಲ್ಪ ದಿವಸ ಕಳೀತು, ಕೋವಿಡ್ ಹೋಯಿತು. ಆಗ ಕೋವಿಡಲ್ಲಿ ಹಾಲು ತೆಗಿಲಿಲ್ಲ, ನಾವೆಲ್ಲ ಹೊರಗಡೆ ಸುರಿಬೇಕಾದಂಥ ಪರಿಸ್ಥಿತಿ ಬಂತು. ಅದಾದ್ಮೇಲೆ ಇವ್ರು ಬಂದು 28 ರೂಪಾಯಿ ಮಾಡಿದ್ರು. ಅದು ನಡೀತು. ಅದಾದ್ಮೇಲೆ ಇವ್ರು ಹೇಗೆ ಬಂದರು ಅಂತ ಹೇಳಿದ್ರೆ, ಈಗ ನಮಗೆ 30 ರೂಪಾಯಿ ಪ್ಲಸ್ 5 ರೂಪಾಯಿನ ಕೊಡ್ತೇವೆ ಅಂತ ಹೇಳಿ ಆಗಿನ ಸರ್ಕಾರಗಳು ಅನೌನ್ಸ್ ಮಾಡಿದ್ರು. ಆಗಿನ ಸರ್ಕಾರ ಅನೌನ್ಸ್ ಮಾಡಿದ ಮೇಲೆ ನಾವು ಆಗ ಸರ್ಕಾರಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತು, ಅಟ್ಲೀಸ್ಟ್ ಈಗ ಕೋವಿಡ್ ಬಂತು, ಲಾಭದಾಯಕವಾಗಿದೆ, ಅದನ್ನ ನಮಗೆ ಲಾಭ ಬಂತಲ್ಲ ಅಂತೇಳಿ. ಆದರೂ ಅಲ್ಲಿಂದ ಇಲ್ಲಿವರೆಗೆ ಬಂದಂಥ ಸರ್ಕಾರಗಳು, ನಾನು ಯಾವುದೇ ಪರ್ಟಿಕ್ಯುಲರ್ ಸರ್ಕಾರನ ಉದ್ದೇಶಿಸಿ ಮಾತಾಡ್ತಾ ಇಲ್ಲ, ರೈತ ವಿರೋಧಿ ಸರ್ಕಾರಗಳು ಏನು ಮತ ಬ್ಯಾಂಕ್ ಯಾಚನೆಯಲ್ಲಿ ಅವರೀಗ ಮುಂದಾಗಿದ್ದಾರೆ, ರೈತರ ಕಾಳಜಿಯೇ ಇಲ್ಲದಾಗಿದೆ.
ಭಾರತೀಯ ಕಿಸಾನ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಾರಾಯಣಸ್ವಾಮಿ ಮಾತನಾಡಿ, 2013ರ ವಕ್ಫ್ ಮಂಡಳಿ ತಿದ್ದುಪಡಿ ಕಾಯ್ದೆಯಿಂದ ರೈತರ ಹಕ್ಕು ಮತ್ತು ಸ್ವಾಭಿಮಾನಕ್ಕೆ ಚ್ಯುತಿ ಉಂಟಾಗಿತ್ತು. ಇದೀಗ ಕಾಯ್ದೆ ತಿದ್ದುಪಡಿಗೆ ಲೋಕಸಭೆ, ರಾಜ್ಯಸಭೆಯಲ್ಲಿ ಅಂಗೀಕಾರ ದೊರೆತಿದ್ದು, ರೈತರ ಪರವಾದ ಕಬಳಿಕೆದಾರರ ವಿರುದ್ಧದ ಕೇಂದ್ರ ಸರ್ಕಾರದ ಗಟ್ಟಿ ನಿಲುವಾಗಿದೆ ಎಂದರು. ಕಿಸಾನ್ ಸಮ್ಮಾನ್ ಯೋಜನೆ, ರೈತರ ಮಕ್ಕಳಿಗೆ ಸಿಗ್ತಿದ್ದ ವಿದ್ಯಾನಿಧಿಯನ್ನು ರಾಜ್ಯ ಸರ್ಕಾರ ಕಿತ್ತುಕೊಂಡಿದೆ. ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಕೆಲಸಕ್ಕೂ ದುಪ್ಪಟ್ಟು ಹಣ ಪಡೆಯಲಾಗ್ತಿದೆ. ಹಾಲಿನ ದರದಲ್ಲೂ ಸರ್ಕಾರ ಮೋಸ ಮಾಡಿದೆ ಎಂದು ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು.